ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ, ಆ ಭವ್ಯ ಅವರು ಒಂದು ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಹೋಗಿ ಏಂತಕ್ಕೆ ಹೇಳ್ತಾ ಇದ್ದಾರೆ, ಮತ್ತೆ ಆ, ರಜತ್ ಅವ್ರಿಗೆ ಮತ್ತೆ ತ್ರಿವಿಕ್ರಮ್ ಅವ್ರಿಗೆ ಮನೆ ಮಂದಿ ಎಲ್ಲ ಏಂತಕ್ಕೆ ಅಷ್ಟೊಂದು ಟಾಸ್ಕ್ ನ ಕೊಡ್ತಿರುವಂತದ್ದು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾವ್ದು ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಆ, ನಿನ್ನೆ ಬಿಗ್ ಬಾಸ್ ಟೀಮ್ ಎರಡು ಟೀಮ್ಗಳಾಗಿ ಮಾಡಿರುವಂತದ್ದು. ಈಗ ಬಿಗ್ ಬಾಸ್ ಟೀಮ್ ಈ ವಾರ ಬಿ ಬಿ ಕೆ ರೆಸಾರ್ಟ್ ಆಗಿ ಮಾರ್ಪಟ್ಟಿರುವಂತದ್ದು. ಹೌದು, ಈ ಒಂದು ಇದಕ್ಕೆ ಎರಡು ಟೀಮ್ಗಳಾಗಿ ಬಿಗ್ ಬಾಸ್ ಮಾಡಿರುವಂತದ್ದು. ಒಂದು ಟೀಮ್ಗೆ ಭವ್ಯ ಅವರು ಕ್ಯಾಪ್ಟನ್ ಆದ್ರೆ ಇನ್ನೊಂದು ಟೀಮ್ಗೆ ಚೈತ್ರ ಅವರು ಕ್ಯಾಪ್ಟನ್ ಆಗಿರುವಂತದ್ದು. ಸೊ ಭವ್ಯ ಟೀಮ್ ನಿನ್ನೆ ಉದ್ಯಮಿಗಳಾಗಿ ಮಾರ್ಪಟ್ಟಿರುವಂತದ್ದು. ಹೌದು, ಈ ಒಂದು ಇದರಲ್ಲಿ ಆ, ಅಂದ್ರೆ ಚೈತ್ರ ಅವರ ಟೀಮ್ ಏನೇನ್ ಹೇಳುತ್ತೋ ಅದೆಲ್ಲನೂ ಕೂಡ ಆ, ಭವ್ಯ ಟೀಮ್ ಅವರು ಮಾಡ್ಕೊಂಡ್ ಕೊಡ್ಬೇಕಾಗಿರುತ್ತೆ. ಊಟ ಆಗಿರ್ಬೋದು, ಸ್ಪಾ ಆಗಿರ್ಬೋದು, ಮಸಾಜ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಆ ಚೈತ್ರ ಅವರ ಟೀಮ್ ಕೇಳಿದನ್ನ ಆ ಭವ್ಯ ಅವರ ಟೀಮ್ ಮಾಡ್ಬೇಕಾಗಿರುತ್ತೆ. ಈ ಒಂದು ಇದರಲ್ಲಿ ನಿನ್ನೆ ತುಂಬಾ ಸಿಕ್ಕಾಪಟ್ಟೆ ಆ ಭವ್ಯ ಟೀಮ್ ಅವ್ರಿಗೆ ಆ ಒಂದು ಟಾಸ್ಕ್ ಗಳನ್ನ ಉಗ್ರಂ ಮಂಜು ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಸೊ ಇವರೆಲ್ಲ ಸೇರಿ ಆ ಯಾರು ತ್ರಿವಿಕ್ರಮ್ ಅಂದ್ರೆ ಭವ್ಯ ಅವರ ಟೀಮ್ಗೆ ಕೊಟ್ಟಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಈಗಷ್ಟೇ ಬಂದಂತ ಪ್ರೋಮೋದಲ್ಲಿ ತೋರಿಸಿರುವಂತದ್ದು ಏನಪ್ಪಾ ಅಂದ್ರೆ, ಹೌದು, ನೈಟ್ ಆದ್ರೂ ಕೂಡ ಆ, ಚೈತ್ರ ಕುಂದಾಪುರ ಅವರು ಅವ್ರಿಗೆ ಕೆಲಸ ಕೊಟ್ಟಿರುವಂತದ್ದು. ಅಂದ್ರೆ ನೈಟು ಕೂಡ ನೀವು ನಮ್ಮ ಸೇವೆನ ಮಾಡ್ಬೇಕು ಅಂತ ಚೈತ್ರ ಕುಂದಾಪುರ ಅವರು ಹೇಳಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಉಗ್ರಂ ಮಂಜು ಅವರು ಅವರ ಹಾಸಿಗೆನ ಕ್ಲೀನ್ ಮಾಡೋದಾಗಿರ್ಬೋದು, ಬೆಡ್ರೂಮ್ನ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತೆ ಇನ್ನಿತರ ಕೆಲಸಗಳನ್ನ ಉಗ್ರಂ ಮಂಜು ಉಗ್ರವಾಗಿ ಕೊಡ್ತಿರುವಂತದ್ದು ಯಾರಿಗೆ? ರಜತ್ ಅವ್ರಿಗೆ ಮತ್ತು ತ್ರಿವಿಕ್ರಮ್ ಅವ್ರಿಗೆ. ಸೊ ಈ ನಡುವೆ ಆ, ಯಾರು ಭವ್ಯ ಅವರು ಕನ್ಫೆಷನ್ಗೆ ಹೋಗಿ ಒಂದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವರೇ ನಾವು ನೈಟ್ ಹೊತ್ತು ಕೂಡ ಅವ್ರಿಗೆ ಸೇವೆ ಮಾಡ್ಬೇಕಾ ಅಂತ ಈ ಒಂದು ಇದರಲ್ಲಿ ಅವರು ಅವರ ಒಂದು ಅಳುವನ್ನು ಕೂಡ ತೋಡ್ಕೊಂಡಿರುವಂತದ್ದು. ಆ, ಇದು ಕೂಡ ಪ್ರೋಮೋದಲ್ಲಿ ಹೈಲೈಟ್ ಆಗಿ ತೋರಿಸಿರುವಂತದ್ದು. ಯಾಕಂದ್ರೆ ಅಷ್ಟೊಂದು ಟಾರ್ಚರ್ ಕೊಡ್ತಿರುವಂತದ್ದು ಆ ಭವ್ಯ ಟೀಮ್ ಅವ್ರಿಗೆ, ಆ ಚೈತ್ರ ಟೀಮ್ ಅವರು ಭವ್ಯ ಟೀಮ್ ಅವ್ರಿಗೆ ಅಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರೆ. ಸೊ ರಜತ್ ಅವರು ಕೂಡ ಈ ಒಂದ್ರ ಬಗ್ಗೆ ಟಾಂಗ್ನ ಕೊಟ್ಟಿರುವಂತದ್ದು. ಈಗ ನಿಮ್ಮ ಸಂದರ್ಭ, ನಮ್ಮ ಸಂದರ್ಭ ಬಂದ್ರೆ ನಿಮ್ಮ ಕೈ ಕಾಲ್ ಸರಿ ಇಲ್ಲ, ಆ ರೀತಿ ನಾನು ನೋಡ್ಕೊಂತೀನಿ, ನಿಮ್ಗೆ ಯಾರಿಗೂ ರೆಸ್ಟ್ ಕೊಡಲ್ಲ ಅಂತ ಕೂಡ ಆ, ರಜತ್ ಅವರು ಟಾಂಗ್ನ ಕೊಟ್ಟಿರುವಂತದ್ದು. ಆ, ಹೌದು, ಐಶ್ವರ್ಯ ಅವರು ಕೂಡ ಈ ಒಂದ್ರ ಬಗ್ಗೆ ಹೇಳ್ತಿರುವಂತದ್ದು, ಅಯ್ಯೋ ಪಾಪ ಬಿಗ್ ಬಾಸ್ ಅವರು ನಿಮ್ಗೆ ಈ ತರ ಟಾಸ್ಕ್ ಕೊಟ್ಬಿಟ್ರು, ಅಯ್ಯೋ ಪಾಪ ಅಂತಾನು ಕೂಡ ರೇಗ್ಸಿರುವಂತದ್ದು. ಆ, ಹೌದು, ಈಗ ಬಿ ಬಿ ಕೆ ರೆಸಾರ್ಟ್ ಆಗಿರೋ ಕಾರಣದಿಂದ ಅವರು ಚೈತ್ರ ಕುಂದಾಪುರ ಅವರು ಹೇಳಿರುವಂತ ಟಾಸ್ಕ್ಗಳನ್ನೆಲ್ಲನೂ ಕೂಡ ಆ, ಭವ್ಯ ಅವರ ತಂಡ ಮಾಡಬೇಕಾಗಿರುವಂತ ಪರಿಸ್ಥಿತಿಲಿ ಇವಾಗ ಇದೆ. ಇದು ಒಂದೇ ಟೀಮ್ ಇರೋದಿಲ್ಲ ಅಂತಲ್ಲ, ಆ, ಎರಡು ದಿನಕ್ಕೊಮ್ಮೆ ಟೀಮ್ ಶಫಲ್ ಆಗುತ್ತೆ. ಅಂದ್ರೆ ಯಾರು ಉದ್ಯಮಿಗಳಾಗಿದ್ರು ಅವರು ಗೆಸ್ಟ್ ಆಗಿ ಬರ್ತಾರೆ, ಗೆಸ್ಟ್ ಆಗಿದ್ದವರು ಉದ್ಯಮಿಗಳಾಗಿ ಬರ್ತಾರೆ. ಸೊ ಇದಕ್ಕೋಸ್ಕರ ಇದಕ್ಕೋಸ್ಕರ ಆ, ರಜತ್ ಹಾಗೂ ತ್ರಿವಿಕ್ರಮ್ ಅವರು ಟಾಂಗ್ ಕೊಟ್ಟಿರುವಂತದ್ದು, ನಮ್ಮ ಆ, ಸಂದರ್ಭ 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 ಬಂದಾಗ ನಾನು ನಿಮ್ಮನ್ನ ನೋಡ್ಕೊಂತೀನಿ ಅಂತ. ಇದಿಷ್ಟು ಈ ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.